ರಾಘವೇಂದ್ರ ಸ್ವಾಮಿಗಳು ಕಲಿಯುಗದ ಕಾಮಧೇನು, ಬೇಡಿದ ವರವನ್ನು ನೀಡುವ ಕರುಣಾಮಯಿ ರಾಯರು ಎಂದೇ ಪ್ರಖ್ಯಾತಿಯಾಗಿ ಜನಮಾನಸದಲ್ಲಿ ನೆಲೆಗೊಂಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ವರ್ಧಂತಿ ಮಾರ್ಚ್ 6ನೇ ತಾರೀಕು 2025ರಲ್ಲಿ ಬಂದಿದೆ. ಈ ಒಂದು ಶುಭ ಸಮಯದಲ್ಲಿ ರಾಯರ ಬಗ್ಗೆ ಕೆಲವೊಂದು ಕುತೂಹಲಕಾರಿ ವಿಷಯಗಳನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ರಾಯರು ವಿಷ್ಣುದೇವನನ್ನು ಸರ್ವೋಚ್ಚ ದೇವನಾಗಿ ಪೂಜಿಸುವ ವೈಷ್ಣವ ಧರ್ಮವನ್ನು ಅನುಸರಿಸಿದ್ದವರು. ಶ್ರೀ ಮಧ್ವಾಚಾರ್ಯರ ದ್ವೈತ ತತ್ವಶಾಸ್ತ್ರವನ್ನು ಪ್ರತಿಪಾದಿಸಿದ 16ನೇ ಶತಮಾನದ ಪ್ರಭಾವಿ ಹಿಂದೂ ಸಂತರು. ಇವರು 1671ರಲ್ಲಿ ಇಂದಿನ ಆಂಧ್ರ ಪ್ರದೇಶದ ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾದರು. ಭಾರತದಲ್ಲಿರುವ ಅತ್ಯಂತ ಜನಪ್ರಿಯ ಧಾರ್ಮಿಕ ತಾಣಗಳಲ್ಲಿ ಒಂದಾದ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ಅವರ ಭಕ್ತರು ಭೌತಿಕ ಮತ್ತು ಆಧ್ಯಾತ್ಮಿಕ ರೂಪದಲ್ಲಿ ರಾಯರನ್ನ ನೋಡ್ತಾ ಇದ್ದಾರೆ, ಮುಂದಿಗೂ ನೋಡ್ತಾನೆ ಇರ್ತಾರೆ. ರಾಘವೇಂದ್ರ ಸ್ವಾಮಿಗಳ ಜನನ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀ ವೆಂಕಣ್ಣ ಭಟ್ಟರಾಗಿ ಜನಿಸ್ತಾರೆ. ಶ್ರೀ ತಿಮ್ಮಣ್ಣ ಭಟ್ಟ ಮತ್ತು ಶ್ರೀಮತಿ ಗೋಪಿಕಾಂಬೆ ಅವರ ಎರಡನೆಯ ಪುತ್ರ. 1595ರಲ್ಲಿ ಫಾಲ್ಗುಣ ಮಾಸದ ಶುಕ್ಲ ಸಪ್ತಮಿಯ ಗುರುವಾರದಂದು ಚಂದ್ರನು ಮೃಗಶಿರ ನಕ್ಷತ್ರದಲ್ಲಿದ್ದಾಗ ಇಂದಿನ ತಮಿಳುನಾಡಿನ ಚಿದಂಬರಂ ಬಳಿಯ ಭುವನಗಿರಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಜನಿಸ್ತಾರೆ. ಶ್ರೀ ತಿಮ್ಮಣ್ಣ ಭಟ್ಟರು ಶ್ರೀ ಕನಕಾಚಲ ಭಟ್ಟರ ಮಗ ಮತ್ತು ರಾಜ ಕೃಷ್ಣದೇವರಾಯರ ಆಸ್ಥಾನದಲ್ಲಿ ವೀಣಾ ವಿದ್ವಾಂಸರಾಗಿದ್ದ ಶ್ರೀ ಕೃಷ್ಣ ಭಟ್ಟರ ಮೊಮ್ಮಗ. ರಾಘವೇಂದ್ರ ಸ್ವಾಮಿಗಳ ಪೋಷಕರಿಗೆ ರಾಘವೇಂದ್ರ ಸ್ವಾಮಿಯನ್ನ ಹೊರತುಪಡಿಸಿ ಗುರುರಾಜಾಚಾರ್ಯ ಎಂಬ ಮಗ ಮತ್ತು ವೆಂಕಟಾಂಬೆ ಎಂಬ ಮಗಳು ಸಹ ಇದ್ದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀ ವೆಂಕಣ್ಣ ಭಟ್ಟರಾಗಿ ಜನಿಸ್ತಾರೆ. ಶ್ರೀ ತಿಮ್ಮಣ್ಣ ಭಟ್ಟ ಮತ್ತು ಗೋಪಿಕಾಂಬೆಯವರ ಎರಡನೆಯ ಮಗ. ವೆಂಕಟನಾಥ ಅತ್ಯಂತ ಅದ್ಭುತ ವಿದ್ವಾಂಸರಾಗಿರ್ತಾರೆ. ಚಿಕ್ಕವರಿದ್ದಾಗಲೇ ವೆಂಕಟನಾಥರು ಓಂನಂತಹ ಸಣ್ಣ ವಸ್ತುವು ದೇವರ ಅನಂತ ಶ್ರೇಷ್ಠತೆಯನ್ನು ಹೇಗೆ ಸೆರೆಹಿಡಿಯುತ್ತದೆ ಎಂದು ಅವರು ತಂದೆಯನ್ನ ಪ್ರಶ್ನಿಸ್ತಾರೆ. ವೆಂಕಟನಾಥರ ತಂದೆ ಮರಣದ ನಂತರ ಅವರ ಜವಾಬ್ದಾರಿಯನ್ನ ವೆಂಕಟನಾಥರ ಸಹೋದರನೇ ನೋಡಿಕೊಳ್ಳುತ್ತಾನೆ. ವೆಂಕಟನಾಥರು ತಮ್ಮ ಆರಂಭಿಕ ಶಿಕ್ಷಣವನ್ನು ಮಧುರೈನಲ್ಲಿರುವ ತನ್ನ ಸೋದರ ಮಾವನಾದ ಲಕ್ಷ್ಮೀ ನರಸಿಂಹಾಚಾರ್ಯರಿಂದ ಪಡೆದುಕೊಳ್ತಾರೆ. ಇನ್ನು ವೈವಾಹಿಕ ಜೀವನದ ನಂತರವೂ ಮುಂದುವರಿದ ಶಿಕ್ಷಣ. ಮಧುರೈನಿಂದ ಹಿಂದಿರುಗಿದ ನಂತರ ವೆಂಕಟನಾಥರು ಶ್ರೀಮಂತ ಕುಟುಂಬದಿಂದ ಬಂದ ಸರಸ್ವತಿಯನ್ನ ವಿವಾಹವಾಗ್ತಾರೆ. ತನ್ನ ಇಂದ್ರಿಯಗಳ ಮೇಲೆ ಹಿಡಿತ ಹೊಂದಿರುವವನಿಗೆ ವಿವಾಹಿತ ಜೀವನವು ಕಲಿಕೆಗೆ ಅಡ್ಡಿಯಾಗುವುದಿಲ್ಲ ಎಂದು ಶಾಸ್ತ್ರಗಳು ಹೇಳುತ್ತೆ. ಇದು ನಿಜವೆಂಬಂತೆ ವೆಂಕಟನಾಥರಿಗೆ ಅವರ ಹೆಚ್ಚಿನ ಕಲಿಕೆಯು ಸರಸ್ವತಿಯನ್ನ ಮದುವೆಯಾದ ನಂತರ ಸರಸ್ವತಿ ದೇವಿಯ ಆಶೀರ್ವಾದದ ಮೂಲಕ ಸಂಭವಿಸುತ್ತೆ. ಕುಂಭಕೋಣಂನಲ್ಲಿ ಸುಧೀಂದ್ರ ತೀರ್ಥರ ಆಶ್ರಯದೊಂದಿಗೆ ದ್ವೈತ ವೇದಾಂತ, ವ್ಯಾಕರಣ ಮತ್ತು ಇತರ ಶಾಸ್ತ್ರಗಳ ಮೇಲಿನ ಸುಧಾರಿತ ಕೃತಿಗಳನ್ನು ಅಧ್ಯಯನ ಮಾಡ್ತಾರೆ. ಹಲವಾರು ಚರ್ಚೆಗಳಲ್ಲಿ ಪಾಲ್ಗೊಂಡು ತನಗಿಂತ ಉನ್ನತ ಮಟ್ಟದಲ್ಲಿದ್ದ ವಿದ್ವಾಂಸರನ್ನೆಲ್ಲ ಸೋಲಿಸ್ತಾರೆ. ವೆಂಕಟನಾಥರಲ್ಲಿ ಅಪಾರ ಜ್ಞಾನವನ್ನು ಅರಿತುಕೊಂಡ ಅವರ ಗುರು ಸುಧೀಂದ್ರ ತೀರ್ಥ ವೆಂಕಟನಾಥರಿಗೆ ಮಹಾಭಾಷ್ಯ ವೆಂಕಟನಾಥಾಚಾರ್ಯ ಎನ್ನುವ ಬಿರುದನ್ನು ನೀಡ್ತಾರೆ. ಹೀಗಿದ್ದಾಗ ಒಮ್ಮೆ ಅವರು ಪತ್ನಿಯೊಂದಿಗೆ ಕುಂಭಕೋಣಂನಲ್ಲಿ ಪ್ರವಾಸ ಮಾಡ್ತಾ ಇದ್ದ ಸಮಯ ಶ್ರೀ ವೆಂಕಟನಾಥ ಮತ್ತು ಅವರ ಕುಟುಂಬವನ್ನು ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಆಹ್ವಾನಿಸಲಾಗುತ್ತೆ. ದುರಾದೃಷ್ಟವಶಾತ್ ಅತಿಥೇಯರು ಅವನನ್ನು ಚೆನ್ನಾಗಿ ನಡೆಸಿಕೊಳ್ಳೋದಿಲ್ಲ. ಬದಲಿಗೆ ಅವರನ್ನ ಮನೆ ಕೆಲಸದವರಂತೆ ನೋಡಿಕೊಳ್ಳಲು ಪ್ರಾರಂಭಿಸ್ತಾರೆ. ಅತಿಥೇಯರು ವೆಂಕಟನಾಥರ ಬಳಿ ಗರ್ವದಿಂದ ತಿಲಕವನ್ನ ಇಟ್ಟುಕೊಳ್ಳಲು ಶ್ರೀಗಂಧದ ಗಂಧವನ್ನ ತೆಗೆದುಕೊಡಲು ಹೇಳ್ತಾರೆ. ಆಗ ವೆಂಕಟನಾಥರು ಅಗ್ನಿಸೂಕ್ತವನ್ನ ಪಠಿಸುತ್ತಾ ಶ್ರೀಗಂಧದ ಗಂಧವನ್ನ ಸಿದ್ಧಗೊಳಿಸ್ತಾರೆ. ಅತಿಥೇಯರು ಇದನ್ನ ದೇಹಕ್ಕೆ ಅನ್ವಯಿಸುತ್ತಿದ್ದಂತೆ ದೇಹದಲ್ಲಿ ಅಗ್ನಿಯಿಂದ ಸುಟ್ಟಂತೆ ಉರಿ ಆರಂಭವಾಗುತ್ತೆ. ಉರಿಯನ್ನ ಸಮನ ಮಾಡುವಂತೆ ವೆಂಕಟನಾಥರ ಬಳಿ ಬೇಡಿಕೊಂಡಾಗ ಅವರ ವೈದಿಕ ಮಂತ್ರಗಳನ್ನು ಪಠಿಸುತ್ತಾ ಮತ್ತೊಮ್ಮೆ ಶ್ರೀಗಂಧದ ಗಂಧವನ್ನು ಸಿದ್ಧಗೊಳಿಸ್ತಾರೆ. ಇದನ್ನು ಹಚ್ಚಿಕೊಂಡ ಬಳಿಕ ಅವರೆಲ್ಲರ ದೇಹದ ಉರಿ ಕಡಿಮೆಯಾಗುತ್ತೆ ಮತ್ತು ವೆಂಕಟನಾಥರ ಶಕ್ತಿ ಮತ್ತು ಭಕ್ತಿಯ ಬಗ್ಗೆ ತಿಳಿಯದೇ ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳ್ತಾರೆ. ಇನ್ನು ಗುರು ರಾಘವೇಂದ್ರರ ಸನ್ಯಾಸತ್ವ. ಹೀಗೆ ಅವರ ಜೀವನವು ದೇವರ ಆರಾಧನೆಗೆ, ಮಾನವೀಯತೆಯ ಸೇವೆಯಲ್ಲಿ ಕಳೆದಾಗ ಅವರ ಆಧ್ಯಾತ್ಮಿಕ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ಅವರ ಮಠಕ್ಕೆ ಉತ್ತರಾಧಿಕಾರಿಯನ್ನು ಹುಡುಕ್ತಾ ಇರ್ತಾರೆ. ಅವರ ನಂತರ ಮಠಾಧೀಶರಾಗಲು ಶ್ರೀ ವೆಂಕಟನಾಥನೇ ಸೂಕ್ತ ವ್ಯಕ್ತಿ ಎಂದು ದೇವರು ಅವರ ಕನಸಿನಲ್ಲಿ ಸೂಚನೆಯನ್ನ ನೀಡ್ತಾನೆ. ವೆಂಕಟನಾಥನು ತನ್ನ ಹೆಂಡತಿ ಮತ್ತು ಮಗನ ಮೇಲಿನ ಜವಾಬ್ದಾರಿಯಿಂದಾಗಿ ಆರಂಭದಲ್ಲಿ ನಿರಾಕರಿಸ್ತಾರೆ. ಆದರೂ ಕನಸಿನಲ್ಲಿ ವಿದ್ಯಾಲಕ್ಷ್ಮಿ ಬಂದು ಸೂಚನೆಯನ್ನ ನೀಡಿದ ಮೇಲೆ ಸನ್ಯಾಸ ದೀಕ್ಷೆಯನ್ನ ತೆಗೆದುಕೊಳ್ತಾರೆ. ಹೀಗಿದ್ದಾಗ ಪತ್ನಿಯ ಆತ್ಮಹತ್ಯೆ ಮತ್ತು ರಾಯರಿಂದ ಪತ್ನಿಯ ಆತ್ಮಕ್ಕೆ ಮೋಕ್ಷ. ಹಿಂದೂ ಧರ್ಮದ ತತ್ವಗಳ ಪ್ರಕಾರ ವೆಂಕಟನಾಥರ ಪತ್ನಿ ಅಕಾಲಿಕ ಮರಣಕ್ಕೆ ಗುರಿಯಾಗ್ತಾರೆ. ರಾಯರ ಸನ್ಯಾಸತ್ವ ಸ್ವೀಕಾರದಿಂದ ನೊಂದ ಅವರ ಪತ್ನಿ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾಳೆ. ಹೀಗಿದ್ದಾಗ ಅವಳ ಆತ್ಮವು ಸ್ವರ್ಗ ಮತ್ತು ಭೂಮಿಯ ನಡುವಿನಲ್ಲಿ ಸಿಕ್ಕಿಬಿದ್ದ ಪ್ರೇತವಾಗುತ್ತೆ. ತನ್ನ ಪತಿಯನ್ನ ನೋಡುವ ಅವಳ ಆಸೆ ಕೊನೆಗೂ ಈಡೇರದ ಕಾರಣ ಅವಳ ಪ್ರೇತವು ದೀಕ್ಷೆಯ ಕಾರ್ಯವನ್ನು ವೀಕ್ಷಿಸಲು ಮಠಕ್ಕೆ ಹೋಗುತ್ತೆ. ಆದರೆ ಅವರು ಬರುವಷ್ಟರಲ್ಲಿ ಅವರ ಪತಿ ಸನ್ಯಾಸಿ ಶ್ರೀ ರಾಘವೇಂದ್ರ ತೀರ್ಥರಾಗ್ತಾರೆ. ಆದಾಗ್ಯೂ ಶ್ರೀ ಗುರು ರಾಘವೇಂದ್ರರು ತಮ್ಮ ಆಧ್ಯಾತ್ಮಿಕ ಶಕ್ತಿಯಿಂದ ತಮ್ಮ ಹೆಂಡತಿಯ ಉಪಸ್ಥಿತಿಯನ್ನು ತಕ್ಷಣವೇ ಗ್ರಹಿಸ್ತಾರೆ. ಅವಳ ಕೊನೆಯ ಆಸೆಯನ್ನ ಪೂರೈಸುವ ಸಾಧನವಾಗಿ ಅವರು ತನ್ನ ಕಮಂಡಲದಿಂದ ಸ್ವಲ್ಪ ಪವಿತ್ರ ನೀರನ್ನ ಅವಳ ಆತ್ಮದ ಮೇಲೆ ಎರಚುತ್ತಾರೆ. ಈ ಕ್ರಿಯೆಯು ಅವಳಿಗೆ ಮೋಕ್ಷ ಮತ್ತು ಜನನ ಮತ್ತು ಮರಣಗಳ ಚಕ್ರದಿಂದ ವಿಮೋಚನೆಯನ್ನ ನೀಡುತ್ತೆ. ರಾಘವೇಂದ್ರ ಸ್ವಾಮಿ ದಕ್ಷಿಣ ಭಾರತದ ಪ್ರವಾಸವನ್ನ ಕೈಗೊಳ್ತಾರೆ. ಒಮ್ಮೆ ದ್ವೈತ ತತ್ವಶಾಸ್ತ್ರವನ್ನ ಹರಡ್ತಾರೆ ಮತ್ತು ರಾಮೇಶ್ವರಂ ಮತ್ತು ಶ್ರೀರಂಗಂನಂತಹ ಪ್ರಸಿದ್ಧ ಯಾತ್ರಾ ಕೇಂದ್ರಗಳಿಗೆ ಭೇಟಿಯನ್ನು ನೀಡ್ತಾರೆ. ರಾಮೇಶ್ವರಂನಲ್ಲಿ ಅವರು ರಾವಣನ ವಿರುದ್ಧ ಹೋರಾಡುವ ಮೊದಲು ಭಗವಾನ್ ರಾಮನು ಸ್ವತಃ ಸ್ಥಾಪಿಸಿದ ಶಿವಲಿಂಗದ ಮೂಲವನ್ನ ಬಹಿರಂಗಪಡಿಸ್ತಾರೆ. ವೆಂಕಟನಾಥರು ಕನ್ಯಾಕುಮಾರಿ, ತಿರುವನಂತಪುರ, ಕರ್ನಾಟಕದ ವಿಷ್ಣುಮಂಗಲ, ಕುಕ್ಕೆ ಸುಬ್ರಹ್ಮಣ್ಯ, ಉಡುಪಿ ಮುಂತಾದ ಇತರ ಆಧ್ಯಾತ್ಮಿಕ ಕೇಂದ್ರಗಳಿಗೆ ಪ್ರಯಾಣ ಮಾಡ್ತಾರೆ ಮತ್ತು ದ್ವೈತ ತತ್ವಶಾಸ್ತ್ರದ ಪಾಂಡಿತ್ಯದಿಂದ ಎಲ್ಲರನ್ನೂ ಮೆಚ್ಚಿಸ್ತಾರೆ. 1671ರಲ್ಲಿ ಶ್ರಾವಣ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ರಾಘವೇಂದ್ರ ಸ್ವಾಮಿಗಳು ಕಾರ್ಯಕ್ರಮವನ್ನು ವೀಕ್ಷಿಸಲು ನೆರೆದಿದ್ದ ನೂರಾರು ಭಕ್ತರಿಗೆ ಆತ್ಮವನ್ನ ಕಲಕುವ ಭಾಷಣವನ್ನ ಮಾಡ್ತಾರೆ. ಆ ಭಾಷಣದ ಕೆಲವೊಂದು ಅತ್ಯದ್ಭುತ ನುಡಿಗಳು ಹೀಗಿವೆ. ನಮ್ಮ ಆಲೋಚನೆ ಸರಿಯಿದ್ದಾಗ ಜೀವನವೂ ಸರಿಯಿರುತ್ತೆ. ಯೋಗ್ಯ ಜನರ ಒಳಿತಿಗಾಗಿ ಮಾಡುವ ಸಮಾಜ ಕಾರ್ಯವನ್ನು ಭಗವಂತನ ಆರಾಧನೆ ಎಂದೇ ಪರಿಗಣಿಸಬೇಕು. ಮಾಟ ಮಂತ್ರಗಳನ್ನು ಮಾಡುವ ಜನರಿಂದ ಯಾವಾಗಲೂ ದೂರವಿರಿ. ಸರಿಯಾದ ಜ್ಞಾನವು ಯಾವುದೇ ಪವಾಡಕ್ಕಿಂತ ದೊಡ್ಡದಾಗಿದೆ. ಭಗವಂತನಲ್ಲಿ ಭಕ್ತಿ ಇರಲಿ. ಈ ಭಕ್ತಿ ಎಂದಿಗೂ ಕುರುಡು ನಂಬಿಕೆಯಾಗಬಾರದು. ರಾಯರ ಬೃಂದಾವನ ಪ್ರವೇಶ. ತಮ್ಮ ಎಲ್ಲ ಕೆಲಸ ಕಾರ್ಯಗಳು ಮುಗಿದ ನಂತರ ರಾಯರು ಆಯ್ಕೆ ಮಾಡಿದ ದಿನದಂದು ವಿರೋಧಿಕೃತ್ ಸಂವತ್ಸರದ ಶ್ರವಣ ಕೃಷ್ಣ ಪಕ್ಷ ದ್ವಿತೀಯ ಕ್ರಿಸ್ತಶಕ 1671ರಲ್ಲಿ ಬೃಂದಾವನಕ್ಕೆ ಒಬ್ಬ ವ್ಯಕ್ತಿ ಜೀವಂತವಾಗಿ ಪ್ರವೇಶಿಸುವ ಸಮಯ. ಈ ಅಪರೂಪದ ಘಟನೆಯನ್ನ ನೋಡಲು ಸಾವಿರಾರು ಜನರು ಮಂಚಾಲೆಯಲ್ಲಿ ಸೇರಿದ್ರು. ಇದಕ್ಕೂ ಮೊದಲು ಇದನ್ನು ಮಾಡಿದ ಏಕೈಕ ವ್ಯಕ್ತಿ ಶ್ರೀ ವಾದಿರಾಜ ತೀರ್ಥರು. ಎಂದಿನಂತೆ ರಾಯರು ಬೆಳಗಿನ ಜಾವಕ್ಕೆ ಮುಂಚೆಯೇ ಎದ್ದು ಶ್ರೀಹರಿಯನ್ನ ಧ್ಯಾನಿಸಿ ಬೆಳಗಿನ ಜಾವದಲ್ಲಿಯೇ ಸ್ನಾನವನ್ನ ಮುಗಿಸ್ತಾರೆ. ತಮ್ಮ ಜಪ ಮತ್ತು ಧ್ಯಾನದ ನಂತರ ಅವರು ತಮ್ಮ ಅದೃಷ್ಟಶಾಲಿ ಶಿಷ್ಯರಿಗೆ ಶ್ರೀ ಮಧ್ವಾಚಾರ್ಯರ ಕೃತಿಗಳ ಕುರಿತು ಕೊನೆಯ ಬಾರಿಗೆ ಪ್ರವಚನವನ್ನ ನೀಡ್ತಾರೆ. ಇದು ತಮ್ಮ ಗುರುಗಳ ಕೊನೆಯ ಪ್ರವಚನವಾಗಲಿದೆ ಎಂಬ ಆಲೋಚನೆಯಿಂದ ಶಿಷ್ಯರೆಲ್ಲರೂ ದುಃಖಿತರಾಗಿರ್ತಾರೆ. ಈ ವಿಷಯವು ಆಚಾರ್ಯ ಮಧ್ವರ ಬ್ರಹ್ಮಸೂತ್ರ ಭಾಷ್ಯ ಮತ್ತು ಶ್ರೀ ಜಯತೀರ್ಥರ ವ್ಯಾಖ್ಯಾನವಾಗಿತ್ತು. ಆ ದಿನದ ಪ್ರವಚನವು ಅವರ ಜೀವನದ ಧ್ಯೇಯದ ಪರಾಕಾಷ್ಠೆ. ಅಲ್ಲಿ ನೆರೆದಿದ್ದ ಸಾವಿರಾರು ಜನರಿಗೆ ಇನ್ನು ಮುಂದೆ ಇಂತಹ ಜ್ಞಾನದ ನಿಧಿಯನ್ನ ನೋಡಲಾಗುವುದಿಲ್ವಲ್ಲ ಎಂಬ ನೋವು ಮತ್ತು ಸಂಕಟವೇ ತುಂಬಿತ್ತು. ಪ್ರವಚನ ಕೊನೆಗೊಂಡಿತು. ಸ್ನಾನ ಮಾಡಿದ ನಂತರ ಅವರು ಶ್ರೀ ಮೂಲರಾಮ ಮತ್ತು ಸಂಸ್ಥಾನದ ಇತರ ಪ್ರತಿಮೆಗಳ ಪೂಜೆಯನ್ನ ಪ್ರಾರಂಭಿಸ್ತಾರೆ. ಪೂಜೆಗೆ ಸಂಬಂಧಿಸಿದ ಎಲ್ಲ ಆಚರಣೆಗಳನ್ನು ಮಾಡಿದ ನಂತರ ಇಡೀ ಸಭೆಯನ್ನ ತೀರ್ಥ ಪ್ರಸಾದ ಮತ್ತು ಫಲಮಂತ್ರಾಕ್ಷತೆಯೊಂದಿಗೆ ಆಶೀರ್ವದಿಸ್ತಾರೆ. ನಂತರ ಈಗಾಗಲೇ ಆಯ್ಕೆ ಮಾಡಲಾದ ಸ್ಥಳಕ್ಕೆ ಹೋಗಿ ಪದ್ಮಾಸನದಲ್ಲಿ ಕುಳಿತುಕೊಳ್ತಾರೆ. ಅವರ ಬಲಗೈಯಲ್ಲಿ ಜಪಮಾಲೆ ಇತ್ತು. ಅವರ ಮುಂದೆ ಎಲ್ಲ ಮೂಲ ಗ್ರಂಥಗಳು, ಸರ್ವಮೂಲ ಟೀಕೆಗಳು ಮತ್ತು ಟಿಪ್ಪಣಿಗಳು ವ್ಯಾಸಪೀಠದ ಮೇಲೆ ಇದ್ದವು. ಸ್ವಲ್ಪ ಸಮಯದ ನಂತರ ಅವರು ಚಿಂತನೆಯಲ್ಲಿ ಮುಳುಗಿದ್ದರು. ನಂತರ ಅವರು ಅವರಿಗೆ ತಮ್ಮ ಅಂತಿಮ ವಿದಾಯ ಭಾಷಣವನ್ನು ಮಾಡ್ತಾರೆ. ಅವರು ದ್ವೈತ ತತ್ವಶಾಸ್ತ್ರದ ಸಾರವನ್ನು ಬಹಿರಂಗಪಡಿಸ್ತಾರೆ. ಉತ್ಸಾಹದಿಂದ ನಂಬಿದ್ದ ಮತ್ತು ಜೀವನದುದ್ದಕ್ಕೂ ಬೋಧಿಸಿದ್ದ ಬದುಕಿದ ತತ್ವಶಾಸ್ತ್ರ. ಅವರ ಭಾಷಣವನ್ನು ಕೇಳ್ತಿದ್ದಂತೆ ಅವರು ನಿಜವಾದ ಜ್ಞಾನಿ, ಯೋಗಿ, ವಿದ್ವಾಂಸ ಮತ್ತು ಮೃದು ಮತ್ತು ಕರುಣಾಳು ಹೃದಯವನ್ನು ಹೊಂದಿರುವ ತೇಜಸ್ವಿ ಸನ್ಯಾಸಿ ಎಂದು ಮತ್ತೊಮ್ಮೆ ಅರಿತುಕೊಳ್ತಾರೆ ನೆರೆದಿದ್ದ ಜನರು. ಅವರನ್ನು ಅಸಮಾಧಾನಗೊಳಿಸುವ ಭಯವೇ ಅವರು ತಮ್ಮ ಕಣ್ಣೀರನ್ನು ತಡೆದುಕೊಳ್ಳುವ ಏಕೈಕ ಕಾರಣವಾಗಿತ್ತು. ಇದಾದ ನಂತರ ರಾಯರು ಪ್ರಣವ ಮಂತ್ರವನ್ನು ಪಠಿಸಲು ಪ್ರಾರಂಭಿಸ್ತಾರೆ. ಬಹಳ ಕಡಿಮೆ ಸಮಯದಲ್ಲಿ ಅವರು ಧ್ಯಾನವನ್ನು ಮುಳುಗ್ತಾರೆ. ಅವರು ಧ್ಯಾನದ ಅತ್ಯುನ್ನತ ಹಂತವನ್ನೂ ತಲುಪ್ತಾರೆ. ಅವರ ಮುಖ ಪ್ರಶಾಂತವಾಗಿರುತ್ತೆ. ಅಪರೂಪದ ತೇಜಸ್ಸಿನಿಂದ ಹೊಳಿತಾ ಇರ್ತಾರೆ ರಾಯರು. ಒಂದು ಹಂತದಲ್ಲಿ ಗುರುಗಳ ಕೈಯಲ್ಲಿದ್ದ ಜಪಮಾಲೆ ಸ್ಥಿರವಾಗುತ್ತೆ. ಈ ಚಿಹ್ನೆಯನ್ನೇ ಅರ್ಥ ಮಾಡಿಕೊಂಡ ವೆಂಕಣ್ಣ ಇತರ ಶಿಷ್ಯರು ಅವನ ಸುತ್ತಲೂ ಫಲಕಗಳನ್ನು ಜೋಡಿಸಲು ಪ್ರಾರಂಭಿಸ್ತಾರೆ. ಅವರು ಫಲಕಗಳನ್ನು ಅವರ ತಲೆಯ ಮೇಲೆವರೆಗೂ ಜೋಡಿಸ್ತಾರೆ ಮತ್ತು ನಂತರ ಅವರ ಹಿಂದಿನ ಸೂಚನೆಗಳಂತೆ ಅವರು ಗಂಡಕಿ ನದಿಯಿಂದ ವಿಶೇಷವಾಗಿ ತಂದ 1200 ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳನ್ನು ಹೊಂದಿರುವ ತಾಮ್ರದ ಪೆಟ್ಟಿಗೆಯನ್ನು ಇರಿಸ್ತಾರೆ. ನಂತರ ಅವರು ಅದರ ಮೇಲೆ ಹೊದಿಕೆಯ ಫಲಕವನ್ನು ಇರಿಸಿ ಅದನ್ನು ಮಣ್ಣಿನಿಂದ ತುಂಬಿಸ್ತಾರೆ. ಅವರು ತಾವು ನಿರ್ಮಿಸಿದ ಬೃಂದಾವನದ ಮೇಲೆ 12,000 ವರಾಹಗಳನ್ನು ಸುರಿತಾರೆ. ಈ ಅದ್ಭುತ ಘಟನೆಯ ನೆನಪಿಗಾಗಿ ಒಂದು ಭವ್ಯ ಔತಣವನ್ನು ಆಯೋಜನೆ ಮಾಡಲಾಗುತ್ತೆ. ಈ ಸಮಯದಲ್ಲಿ ಅಪ್ಪಣ್ಣಾಚಾರ್ಯರು ರಾಯರ ಅತ್ಯಂತ ಪ್ರೀತಿಯ ಶಿಷ್ಯ. ನಾವು ಇಂದು ರಾಯರ ಗೌರವಾರ್ಥವಾಗಿ ಪಠಿಸುವ ಹೆಚ್ಚಿನ ಸಂಸ್ಕೃತ ಸ್ತೋತ್ರಗಳಾದ ರಾಘವೇಂದ್ರ ಸ್ತೋತ್ರ, ಮಂಗಳಾಷ್ಟಕ, ದಂಡಕ ಇತ್ಯಾದಿ ಅಪ್ಪಣ್ಣಾಚಾರ್ಯರ ರಚನೆಗಳೇ. ರಾಯರು ವೃಂದಾವನ ಪ್ರವೇಶಿಸುವ ದಿನ ಅವರು ತುಂಗಭದ್ರಾ ನದಿಯ ಇನ್ನೊಂದು ಬದಿಯಲ್ಲಿದ್ದರು. ನದಿ ಉಕ್ಕಿ ಹರಿಯುತ್ತಿದ್ದರಿಂದ ಅವರು ಸಮಯಕ್ಕೆ ಹಿಂದಿರುಗಲು ಸಾಧ್ಯವಾಗಲಿಲ್ಲ. ಅವರು ಮಂಚಾಲೆಯ ಕಡೆಗೆ ಓಡುತ್ತಿದ್ದಂತೆ ಅವರ ಮನಸ್ಸು ಮತ್ತು ಪ್ರೀತಿಯ ಗುರುವಿನ ಆಲೋಚನೆಗಳಿಂದ ತುಂಬಿತ್ತು. ಅವರು ತಕ್ಷಣವೇ ಪ್ರಸಿದ್ಧ ರಾಘವೇಂದ್ರ ಸ್ತೋತ್ರವನ್ನು ರಚಿಸ್ತಾರೆ. ಅವರು ನದಿಯನ್ನು ತಲುಪಿದಾಗ ಅದು ಪೂರ್ಣ ಪ್ರವಾಹದಿಂದ ಕೂಡಿರುತ್ತೆ. ಆದರೆ ಅದನ್ನು ಲೆಕ್ಕಿಸದೆ ವೇಗವಾಗಿ ಧಾವಿಸ್ತಾರೆ. ಅವರ ಭಕ್ತಿಯ ಶಕ್ತಿ ಎಷ್ಟು ದೊಡ್ಡದಿತ್ತೆಂದರೆ ನದಿಯು ಕೂಡ ಅವರಿಗಾಗಿ ಜಾಗವನ್ನು ಮಾಡಿಕೊಟ್ಟಿತು. ಮಂಚಾಲೆಯನ್ನು ಬೇಗನೆ ತಲುಪಿದರು. ಆದರೆ ಇದು ಕೂಡ ತುಂಬ ತಡವಾಗಿ ಹೋಯಿತು. ಅವರು ವೃಂದಾವನದ ಮುಂದೆ ಬರುತ್ತಿದ್ದಂತೆ ಕೊನೆಯ ಚಪ್ಪಡಿಯನ್ನು ಹಾಕಲಾಯಿತು ಮತ್ತು ಅವರ ಪ್ರೀತಿಯ ಗುರುಗಳು ಅವರ ದೃಷ್ಟಿಯಿಂದ ಶಾಶ್ವತವಾಗಿ ಕಣ್ಮರೆಯಾಗಿ ಹೋದರು. ಅವರ ಕಣ್ಣುಗಳಿಂದ ಕಣ್ಣೀರು ಸುರಿಯಲು ಪ್ರಾರಂಭಿಸಿತು ಮತ್ತು ಅವರ ಧ್ವನಿ ಉಸಿರುಗಟ್ಟಿಸಿತು. ಸ್ತೋತ್ರವು ಕೀರ್ತಿರ್ದಿಗ್ವಿಜಿತ ವಿಭೂತಿ ರತುಲ ಎಂಬ ಅಂತಿಮ ಶ್ಲೋಕವನ್ನು ತಲುಪಿತು. ಆದರೆ ಅವರು ಮುಂದೆ ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಇದ್ದಕ್ಕಿದ್ದಂತೆ ಬೃಂದಾವನದಿಂದ ಸಾಕ್ಷಿ ಹಯ ಸ್ತೋತ್ರಹಿ, ಅಂದರೆ ಭಗವಾನ್ ಹಯಗ್ರೀವರು ಅಪ್ಪಣ್ಣಾಚಾರ್ಯರು ತಮ್ಮ ಸ್ತೋತ್ರದಲ್ಲಿ ನೀಡಿದ ಹೇಳಿಕೆಗಳಿಗೆ ಸಾಕ್ಷಿಯಾಗಿದ್ದಾರೆ ಮತ್ತು ಅವರು ಅವೆಲ್ಲವನ್ನೂ ನಿಜವಾಗಿಸುತ್ತಾರೆ ಎಂಬ ಧ್ವನಿ ಬೃಂದಾವನದಿಂದ ಬಂದಿತು. ಇಂದಿಗೂ ಈ ಸ್ತೋತ್ರವನ್ನು ಪೂರ್ಣ ನಂಬಿಕೆ ಮತ್ತು ಭಕ್ತಿಯಿಂದ ಪಠಿಸುವ ಯಾರಿಗಾದರೂ ಸರಿ ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತದೆ. ರಾಯರು ಸ್ವತಃ ಹೇಳಿದ್ದಾರೆ, 750 ವರ್ಷಗಳ ಕಾಲ ನಾವು ಈ ಬೃಂದಾವನದಲ್ಲೇ ಇದ್ದುಕೊಂಡು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಭಕ್ತರ ಕಷ್ಟಗಳನ್ನು ಕಳೀತೀವಿ, ತಪಸ್ಸನ್ನು ಮಾಡುತ್ತಾ ಭಕ್ತರಿಗಾಗಿ ಬೃಂದಾವನದಲ್ಲೇ ವಾಸಿಸುತ್ತೀವಿ ಅಂತ. ಈಗಾಗಲೇ 353 ವರ್ಷಗಳು ಕಳೆದು ಹೋಗಿದ್ದು, ಇನ್ನು ಕೆಲವು ವರ್ಷಗಳು ರಾಯರು ನಮ್ಮಂತಹ ಉಲುಮಾನವರ ಕಷ್ಟಕಾರ್ಪಣ್ಯಗಳನ್ನು ಕಳೆಯುವುದಕ್ಕಾಗಿ ಬೃಂದಾವನದಲ್ಲಿ ನೆಲೆಸಿ ನಮ್ಮನ್ನು ಹರಸುತ್ತಿದ್ದಾರೆ, ಮುಂದೆಯೂ ಹರಸುತ್ತಾರೆ. ಇದು ರಾಯರ ಬಗ್ಗೆ ಇರುವ ಸಂಕ್ಷಿಪ್ತವಾದ ಮಾಹಿತಿ. ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.